ಮಸ್ಕಿಯ ಸರ್ವ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ಮಸ್ಕಿಯಲ್ಲಿ ಶ್ರೀ ಸರಸ್ವತಿ ವಿದ್ಯಾನಿಕೇತನ ಕಿರಿಯ ಅನುದಾನಿತ ಪ್ರಾಥಮಿಕ ಶಾಲೆ ಮತ್ತು ಹಿರಿಯ ಆಂಗ್ಲ ಮಾಧ್ಯಮ ಶಾಲೆ, ಈ ಶಾಲೆಯ ಸಂಸ್ಥೆಯ 36ನೇ ವರ್ಷದ ಶಾಲಾ ವಾರ್ಷಿಕೋತ್ಸವವನ್ನು ಶನಿವಾರ 1-3-2025ರಂದು ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಕಲ್ಯಾಣ ಮಂಟಪದಲ್ಲಿ 4 ಗಂಟೆ 30 ನಿಮಿಷಕ್ಕೆ ನಾವು ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮಸ್ಕಿಯ ಸರ್ವ ಜನರಲ್ಲಿ ಮತ್ತೊಮ್ಮೆ ನಾನು ಕೇಳಿಕೊಳ್ಳುವುದೇನೆಂದರೆ, ತಾವು ಸರಿಯಾಗಿ 4 ಗಂಟೆ 30 ನಿಮಿಷಕ್ಕೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ವರರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ಗಚ್ಚಿನ ಹಿರೇಮಠ, ಪರಮ ಪೂಜ್ಯ ಶ್ರೀ ಬಸವಪ್ರಸಾದ ಮಹಾಸ್ವಾಮಿಗಳು, ಸುಕ್ಷೇತ್ರ ಇರ್ಕಲ್ಮಠ, ಪರಮ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ದಯ್ಯ ತಾತನವರು, ಮರುಳ ಸಿದ್ದೇಶ್ವರ ಮಠ ಗೊರೆಬಾಳ್, ಶ್ರೀ ಪ್ರಭಯ್ಯ ಸ್ವಾಮಿಗಳು, ಸಿದ್ಧಾಂತಿ ಮಠ ರಂಗಾಪುರ್ ಇವರ ಸಾನ್ನಿಧ್ಯದಲ್ಲಿ ಮತ್ತು ಅಧ್ಯಕ್ಷತೆಯನ್ನು ಶ್ರೀಮಾನ್ ಮಹಾದೇವಗೌಡ ಪೊಲೀಸ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಶ್ರೀಮಾನ್ ಬಸನಗೌಡ ತುರ್ವಿಹಾಳ್, ಶಾಸಕರು, ಅಧ್ಯಕ್ಷರು, ಖಾದಿ ಗ್ರಾಮೋದ್ಯೋಗ ಮಂಡಳಿ ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಮತ್ತು ಸರಸ್ವತಿ ಭಾವಚಿತ್ರಕ್ಕೆ ಮಾಲಾರ್ಪಣೆಯೊಂದಿಗೆ ಶ್ರೀಮಾನ್ ಪ್ರತಾಪ್ಗೌಡ ಪಾಟೀಲ್ ಅವರು ನೆರವೇರಿಸಲಿದ್ದಾರೆ. ಶ್ರೀಮಾನ್ ಮುಖ್ಯ ಅತಿಥಿಗಳಾಗಿ ಶ್ರೀಮಾನ್ ಬಸನಗೌಡ ಪೊಲೀಸ್ ಪಾಟೀಲ್, ರಾಯಚೂರು ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ನಿಯಮಿತ ರಾಯಚೂರು, ಶ್ರೀಮಾನ್ ಮಲ್ಲಯ್ಯ ಅಂಬಾಡಿ, ಅಧ್ಯಕ್ಷರು, ಪುರಸಭೆ ಮಸ್ಕಿ, ಶ್ರೀಮತಿ ಗೀತಾ ಶಿವರಾಜ್ ಬುಕ್ಕಣ್ಣವರ್, ಉಪಾಧ್ಯಕ್ಷರು, ಪುರಸಭೆ ಮಸ್ಕಿ, ಶ್ರೀಮಾನ್ ಡಾಕ್ಟರ್ ಮಲ್ಲಿಕಾರ್ಜುನ ಇತ್ಲಿ, ತಾಲೂಕಾ ಅಧ್ಯಕ್ಷರು, ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ ಮಸ್ಕಿ, ಶ್ರೀಮಾನ್ ಹುಂಬಣ್ಣ ರಾಥೋಡ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಲಿಂಗಸುಗೂರ್, ಶ್ರೀಮಾನ್ ಚನ್ನಬಸವರಾಜ್ ಮೇಟಿ, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳು ಲಿಂಗಸುಗೂರ್, ಶ್ರೀಮಾನ್ ರಾಮಸ್ವಾಮಿ ತಳ್ಕಲ್, ಸಿಆರ್ಸಿ ಮಸ್ಕಿ, ಅತಿಥಿಗಳು ಶ್ರೀಮಾನ್ ಅಬ್ದುಲ್ ಅಜೀಜ್, ಪತ್ರಕರ್ತರು ಮಸ್ಕಿ, ಪಾಲಕ ಪ್ರತಿನಿಧಿಗಳು ಶ್ರೀಮತಿ ಕವಿತಾ ಸುರೇಶ್ ಬಾಗೋಡಿ. ಬಹುಮಾನ ಕೊಡುಗೆಯನ್ನು 2015-16ನೇ ವರ್ಷದ ವಿದ್ಯಾರ್ಥಿಗಳ ಬಳಗದಿಂದ ನೆನಪಿನ ಕಾಣಿಕೆಯನ್ನು ನೀಡುವುದರೊಂದಿಗೆ ಈ ಕಾರ್ಯಕ್ರಮ ನೆರವೇರ್ತಾ ಇದೆ.
ಇದು ಆದ ನಂತರ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, LKGಯಿಂದ 7ನೇ ತರಗತಿಯವರೆಗೆ ಮಕ್ಕಳ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮ ಪಾಲಕರ ದಿನಾಚರಣೆ, 7ನೇ ತರಗತಿ ಮಕ್ಕಳ ಬೀಳ್ಕೊಡುವ ಕಾರ್ಯಕ್ರಮ ಹಾಗೂ ವಾರ್ಷಿಕೋತ್ಸವ, ನಮ್ಮದು 36ನೇ ವರ್ಷದ ವಾರ್ಷಿಕೋತ್ಸವ. ನಾವು 1989ರಿಂದ ಪ್ರಾರಂಭಗೊಂಡು ಈಗ 2025ರ ಇಸುವಿಗಿಲ್ಲಿ ಬಂದು ಸೇರಿದ್ದೇವೆ. ಇದುವರೆಗೂ ಮಸ್ಕಿಯ ಸರ್ವ ಜನತೆ ಸಹಾಯ ಸಹಕಾರದಿಂದ ಇಲ್ಲಿಯವರೆಗೂ ನಾವು ಈ ಕಾರ್ಯಕ್ರಮವನ್ನು ಮತ್ತು ನಮ್ಮ ಸಂಸ್ಥೆಯನ್ನು ನಡೆಸಿಕೊಂಡು ಬಂದಿದ್ದೇವೆ. ಅದೇ ರೀತಿಯಾಗಿ ಎಲ್ಲರ ಸಹಕಾರ, ಸಹಾಯ, ತಮ್ಮ ದಯೆ, ಕರುಣೆ ಮತ್ತು ಮಸ್ಕಿಯ ಭ್ರಮರಾಂಬ ದೇವಿ ಹಾಗೂ ಊರಿನ ಎಲ್ಲ ದೇವರುಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಈ ಸಂಸ್ಥೆ ಇನ್ನೂ ಹೆಚ್ಚಿಗೆ ಬೆಳೆಯಲು ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿ ಹಾರೈಸಿ ಹೋಗಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.